ಎಲ್ಲಿ ಬಾಳ್ತಾ ಅಭಿವೃದ್ಧಿ ಇದೇ ಗೊತ್ತಲು ಅಭಿವೃದ್ಧಿ ಎಲ್ಲಿ ಬಾಳ್ತಾ ಅಭಿವೃದ್ಧಿ ಇದೇ ಗೊತ್ತಲು ಅಭಿವೃದ್ಧಿ ಬಿಸಿಯೂಟ ಕಾರ್ಯಕ್ರಮ ಪ್ರಾರಂಭ ಸಮಸ್ತ್ರ ಕೊಡ್ತಕ್ಕಂಥ ಪ್ರಾರಂಭ ಮಕ್ಕಳಿಗೆ ಬುಕ್ಸ್ ಕೊಡೋ ಪ್ರಾರಂಭವನ್ನ ಇವತ್ತು ತಾಲೂಕಿನಾದ್ಯಂತ ಇವತ್ತು ನನಗೆ ಇಲ್ಲಿ ಬಂದು ಸಂತೋಷ ಆಗಿರ್ತಕ್ಕಂಥ ಏನಂತಂದ್ರೆ ಈ ಕನಸಂದ್ರ ಈ ಕನ್ನಡ ಇರಿ ಸರ್ಕಾರಿ ಕನ್ನಡ ಹಿರಿಮೆ ಶಾಲೆಯಲ್ಲಿ ಏಯ್ಟಿ ಏಟಿ ಫೈವ್ ಎಂಬತ್ತೈದು ಮಕ್ಕಳು ಓದ್ತಿದ್ದಾರೆ ಅಂತಂದ್ರೆ ಭವಿಷ್ಯ ತುಂಬಾ ಖುಷಿ ಆಯ್ತು ಈ ಶಾಲೆಗೆ ಬಂದಾದ್ಮೇಲೆ ಬಟ್ ಗ್ರಾಮ ಪಂಚಾಯತಿ ಸದಸ್ಯರ ಮೇಲೆ ಒಂದು ಚಿಕ್ಕ ಕೋಪ ಇದೆ ಅದು ಹೇಳ್ಬಿಡ್ತೀನಿ ಮೈಕಲ್ಲಿ ನಿಮ್ ಮಕ್ಕಳು ಹೋಗೋ ಶಾಲೆಯಲ್ಲಿ ಇಟ್ಕೊಂತ ಇದ್ರ ತಕ್ಷಣ ನೋವಾಯ್ತು ನನಗೆ ಆ ಮಕ್ಕಳು ನೀರಲ್ಲಿ ಬಂದ ತಕ್ಷಣ ನೋವಾಯ್ತು ನನಗೆ ಆ ಮಕ್ಕಳು ನೀರಲ್ಲಿ ನಿಂತ ನೋಡಿ ಇವತ್ತು ನಾನು ಎಮ್ ಎಲ್ ಎ ಆಗಿದ್ದೀನಿ ಇವರು ಬಿ ಓ ಆಗಿದ್ದಾರೆ ನೀವೆಲ್ಲ ಇಲ್ಲಿದ್ದೀರಿ ಅಂತಂದ್ರೆ ಕನ್ನಡ ಶಾಲೆಯಿಂದ ಮಾತ್ರ ನಾನು ಕೂಡ ಕನ್ನಡ ಶಾಲೆಯಲ್ಲಿ ನಾನು ಕೂಡ ವರ್ಷಕ್ಕೊಂದು ನಾನು ಶಾಲೆ ವಿಸಿಟ್ ಮಾಡ್ತೀನಿ ನನ್ನ ಶಾಲೆ ಎಲ್ಲರೂ ಇಲ್ಲಿಂದ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ ಅವರಾಗಿದ್ದಾರೆ ಇವರಾಗಿದ್ದಾರೆ ಕಣ್ಣಿಲ್ವರ್ಗೆ ಇಲ್ಲಿಂದ ಇನ್ಸ್ಪೆಕ್ಟರ್ ಆಗಿದ್ದಾರೆ ಇನ್ಸ್ಪೆಕ್ಟರ್ ಆಗಿದ್ದಾರೆ ಅವರಾಗಿದ್ದಾರೆ ಇವರಾಗಿದ್ದಾರೆ ಸ್ವಾರ್ಥ ರಾಜಕಾರಣ ಯಾವತ್ತು ಸ್ವಾರ್ಥ ಹೋಗ್ತೀವಿ ಇವತ್ತು ಬದುಕೀವಿ ಅಡ್ಮಿಷನ್ಗೆ ಕೇಳುದು ನನಗೆ ಕಟ್ಟ ಬಂದ್ ನೈಂಟಿ ಸಿಕ್ಸ್ ಪರ್ಸೆಂಟ್ ನನ್ನ ಮಗು ನೈಂಟಿ ಫೋರ್ ಪರ್ಸೆಂಟ್ ಕೊಡ್ತಾರೆ ಏನು ಸೀಟ್ ಕೊಡ್ತಾ ಇಲ್ಲ ಅವರಿಗೆ ಬಡವ್ರ ಮಕ್ಳು ಓದೋಕ್ಕೆ ತಾಕತ್ತಿಲ್ಲ ಯಾರು ಇವತ್ತು ಸರ್ಕಾರಿ ಶಾಲೆಗಳ ಮಕ್ಳು ಬರ್ತಾ ಇದ್ರೆ ಕಟ್ಟು ಕಡ ಬಡವರ ಮಕ್ಕಳು ಇವತ್ತು ಶಾಲೆಗೆ ಬರ್ತಾವ್ರೆ ಆ ಮಕ್ಳು ವಿದ್ಯಾಭ್ಯಾಸ ಕೊಡಕ್ ನಮ್ ಕೈಲಿ ಆಗ್ಲಿಲ್ಲ ಅವರಿಗೆ ಸೌಲಭ್ಯ ಕೊಡಕ್ ಆಗ್ಲಿಲ್ಲ ಈ ಸರ್ಕಾರ ಎನಿಕೆ ಈ ಶಾಸಕರ ಏನಿಕೆ ನೀವೇನಿಕೆ ನಾವೇನಿಕೆ ಮತ್ತೆ ಬಹುಶಃ ಸರ್ಕಾರಿ ಶಾಲೆಗಳನ್ನ ಉಳ್ಸ್ಕೊಂಡು ನಮ್ಗೆ ಆಗ್ಲಿಲ್ಲ ಅಂತಂದ್ರೆ ನಾವು ಬದುಕಿಯನ್ ಪ್ರಯೋಜನ ಬಹುಶಃ ಸರ್ಕಾರಿ ಶಾಲೆಗಳನ್ನ ಶಾಲೆಗಳ ಉಳ್ಸ್ಕೊಂಡ ಆಗ್ಲಿಲ್ಲ ಅಂತಂದ್ರೆ ನಾವು ಬದುಕಿಯನ್ ಪ್ರಯೋಜನ ನೀನು ಕಟ್ಕೊಂಡ ಪಂಚೆ ನೀರು ಕಟ್ಕಂಟನ್ ಪಂಚೆ ಮೇಸ್ತಾನ ಪ್ಯಾಂಟು ನೀನ್ ಎಸ್ತಾನ ಪ್ಯಾಂಟು ಅಂದ್ರೂ ಮಗಲ್ಲ ಇವತ್ತು ನಾನು ವಿಶ್ವನಾಥ್ ನಮ್ಮ ಕನಸದ ವಿಶ್ವನಾಥ್ಗೆ ಹೇಳ್ತಿದ್ದೀನಿ ನಾನು ಈ ಶಾಲೆಗೆ ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಎಷ್ಟು ಇವತ್ತು ನಾನು ವಿಶ್ವನಾಥ್ ನಮ್ಮ ಕನಸದ ವಿಶ್ವನಾಥ್ಗೆ ಹೇಳ್ತಿದ್ದೀನಿ ನಾನು ಈ ಶಾಲೆಗೆ ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಎಷ್ಟು ಏಳು ರಾಷ್ಟ್ರಿಮ್ ಶೇರ್ ಕಾಡು ಈಡ್ಸಿ ರಾಜಕೀಮ್ ಏಳಗಿಂ ಶೇರ್ ಕಾಡು ಈಡ್ಸಿ ರಾಜಕೀಯ ಎಲ್ಲಿ ಮಾಡ್ತಾ ಅಭಿವೃದ್ಧಿ ಇದೇ ಗೊತ್ತಲ್ಲ ಅಭಿವೃದ್ಧಿ అవునా పీడి బందలు ఇవ్వద్దు అవునా పీడి బందలు ఇవ్వద్దు నాకు కిస్తిద్ది నేను పై కింద ముందు నేనేం కిస్తిద్దు అధికారం వచ్చిన నాకు అధికారం ఇచ్చిన ఏమన్నా చేద్దాం దాంట్లో ఇప్పుడు రాజకీయం చేసుకొని వాడు కాంగ్రెస్ అంట వీడి జేడీఎస్ అంట ఈ బిడ్లు బలిసుకొని ఎంత చేయొద్దంట చేయద్దు ಚಂದ್ರ ಶಾಲೆಯ ಮುಖ್ಯೋಪಾಧ್ಯಾಯರು ಸಿಬ್ಬಂದಿ ವರ್ಗ ಗ್ರಾಮಸ್ಥರು ಎಚ್ಡಿಎಂಸಿ ಅಧ್ಯಕ್ಷ ಪೋಷಕರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾಗಿರುತ್ತಾರೆ ದೀಪ ಬೆಳಗಿಸುವ ಮೂಲಕ ಉದ್ಘಾಟನಾ ಕಾರ್ಯಕ್ರಮವನ್ನು ನಡೆಸಿಕೊಳ್ತಾ ಇದ್ದಾರೆ ಗೌರವಾನ್ವಿತ ಶಾಸಕರು ಮಾನ್ಯ ಶಾಸಕರ ಅಮೃತ ಹಸ್ತದಿಂದ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ ಮತ್ತು ಸಮವಸ್ತ್ರ ವಿತರಣಾ ಕಾರ್ಯಕ್ರಮ ನಡೀತಾ ಇದೆ ಒಂದು ಹಾಡನ್ನು ಹಾಡುವಂತಹ ವಿದ್ಯಾರ್ಥಿನಿಯರು ಇಲ್ಲಿ ತಕ್ಷಣ ಸೊ ಸಿದ್ಧತೆಗಳನ್ನು ಮಾಡ್ಕೋಬೇಕು ಹಾಗೆ ಆ ಕಡೆ ತಿರುಗಿ ನಿಂತಕೊಳ್ಳಿ ಈ ಕಡೆ ತಿರ್ಗೆ ನನ್ನ ಕಡೆ ತಿರ್ಗೆ ಹಾಗೂ ದೈಹಿಕ ಶಿಕ್ಷಣ ಆಗಿರ್ತಕ್ಕಂಥ ನಮ್ಮ ನಮ್ಮ ರೇಗನ್ ಸಬಾರಿ ಹಾಗೂ ನಮ್ಮ ಈ ಕಡೆ ಈ ಭಾಗದ ಸಿ ಆರ್ ಆಗಿರ್ತಕ್ಕಂಥ ಮೇಡಮ್ ಅವರೇ ವೇದಿಕೆ ಮೇಲೆ ಹಸಿರಾಗಿರ್ತಕ್ಕಂಥ ಎಲ್ಲ ನನ್ನ ನಗರಸಭಾ ಅಧ್ಯಕ್ಷರು ಸಾರಿ ಗ್ರಾಮ ಸಭಾ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಎಲ್ಲ ಸದಸ್ಯರು ತುಂಬ ಜನ ನಾಯಕರಿದ್ದಿರಿ ಎಲ್ಲರ ಸೊಳ್ಳೋಕೆ ಕಷ್ಟ ಆಗ್ತದೆ ಎಲ್ಲ ನನ್ನ ಬಂಧು ಮಿತ್ರರು ಈ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಪ್ರಾಧ್ಯಾಪಕ ವರ್ಧವರು ಶಾಲೆಯ ಮಕ್ಕಳು ಎಲ್ಲ ಊರಿನ ಗ್ರಾಮಸ್ಥರು ಇವತ್ತು ನಮ್ಮ ಬಿ ಓ ಫೋನ್ ಮಾಡಿ ಇಪ್ಪತ್ತೈದು ಇಪ್ಪತ್ತಾರು ಮತ್ತು ಇಪ್ಪತ್ತೈದನೇ ಸಾಲಿನ ಮಕ್ಕಳ ಒಂದು ಶಾಲೆ ದಾಖಲಾತಿ ಪ್ರಾರಂಭ ಕ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಬೇಕು ಸರ್ ನೀವು ಬರಲೇಬೇಕು ಅಂತ ಕೇಳಿದಾಗ ನೀವೇ ಮಾಡಿಕೊಳ್ಳಿ ಅಂತಂದೆ ಇಲ್ಲ ಸರ್ ಖಂಡಿತ ಬಂದು ಒಂದು ಕಡೆ ನೀವು ಸ್ಟಾರ್ಟ್ ಮಾಡಿ ಅಂತಂದಾಗ ಎಲ್ಲೋ ಒಂದು ಕಡೆ ಇಲ್ಲ ಅನ್ನೋಕ್ಕಾಗಲಿಲ್ಲ ಇವತ್ತು ನಾನು ಮೈಸೂರಲ್ಲಿ ಸ್ವಲ್ಪ ಸೈಟ್ ಇತ್ತು ಇವತ್ತು ಅದರಿಂದ ಬಿಟ್ಟು ಬಂದೆ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಬೇಕಂತ ಬಿಟ್ಟು ಬಂದೆ ಬಿಟ್ಟು ಆದ್ಮೇಲೆ ಇಲ್ಲಿ ಬಂದು ಅರ್ಥ ಆಯಿತು ಬಹುಶಃ ಮಿಸ್ ಆಗಿದ್ರೆ ಎಂಥ ಮಕ್ಕಳು ಮಿಸ್ ಆಗ್ತಾ ಇದೆ ಅನಿಸ್ತು ಎಂಥ ಚಿಕ್ಕ ಕಾರ್ಯಕ್ರಮ ಚೊಕ್ಕದಾಗಿದೆ ಕಾರ್ಯಕ್ರಮ ಅಂತ ಇವತ್ತು ಬಿಸಿ ಬಿಸಿಯೂಟ ಕಾರ್ಯಕ್ರಮ ಪ್ರಾರಂಭ ಸಮವಸ್ತ್ರ ಕೊಡ್ತಕ್ಕಂಥ ಪ್ರಾರಂಭ ಮಕ್ಕಳಿಗೆ ಬುಕ್ಸ್ ಕೂಡ ಪ್ರಾರಂಭವನ್ನು ಇವತ್ತು ತಾಲೂಕಿನಾದ್ಯಂತ ಎಲ್ಲ ನನ್ನ ಸಿ ಆರ್ ಪಿ ಎಫ್ಗಳು ಮತ್ತು ಎಲ್ಲ ಬಿ ಯು ಎಲ್ಲ ಸೇರಿಕೊಂಡು ಇವತ್ತು ಒಂದು ಕಡೆ ಸ್ಟಾರ್ಟ್ ಮಾಡ್ತಾ ಇದ್ವಿ ಇಡೀ ಮುಳುಬಾಗಲ್ ತಾಲೂಕಿನ ಎಲ್ಲ ಶಾಲೆಗಳಲ್ಲಿ ಕೂಡ ಈ ಕಾರ್ಯಕ್ರಮ ಇವತ್ತಿಂದ ಶಾಲೆ ಪ್ರಾರಂಭ ಸ್ಟಾರ್ಟ್ ಆಗ್ತಾ ಇದೆ ಇವತ್ತು ನನಗೆ ಇಲ್ಲಿ ಬಂದು ಸಂತೋಷ ಆಗಿರ್ತಕ್ಕಂಥ ಏನಂತಂದ್ರೆ ಈ ಕನಸಂದ್ರ ಈ ಕನ್ನಡ ಹಿರಿಯ ಸರ್ಕಾರಿ ಕನ್ನಡ ಹಿರಿಮಿ ಶಾಲೆಯಲ್ಲಿ ಎಪ್ಪತ್ತು ಮಕ್ಕಳು ಓದ್ತಾ ಇದ್ದಾರೆ ಅಂತಂದ್ರೆ ಭವಿಷ್ಯ ಇನ್ನೂ ಕನ್ನಡ ಶಾಲೆ ಬದುಕಿದೆಯಾ ಅನ್ನೋದಕ್ಕೆ ಏಟಿ ಏಟಿ ಫೈವ್ ಎಂಬತ್ತೈದು ಮಕ್ಕಳು ಓದ್ತಿದಾರೆ ಅಂತಂದ್ರೆ ಭವಿಷ್ಯ ತುಂಬಾ ಖುಷಿ ಆಯ್ತು ಈ ಶಾಲೆಗೆ ಬಂದಾದ ಮೇಲೆ ಬಟ್ ಆದ್ರೂ ಗ್ರಾಮ ಪಂಚಾಯತಿ ಸದಸ್ಯರ ಮೇಲೆ ಒಂದು ಚಿಕ್ಕ ಕೋಪ ಇದೆ ಅದು ಹೇಳ್ಬಿಡ್ತಿರ ಮೈಕಲ್ ಹೇಳ್ಬಿಡ್ತೀನಿ ಪೆಟ್ಕೊನ್ಫೈ ಅವಂತೂ ಕಾರಣನು ಇದು ಶ್ರೀಪೇಶ್ ಬೈನವ್ ನಿಮ್ಮ ಮಕ್ಕಳು ಓದ್ತಾ ಇದ್ದಿದ್ರೆ ಸ್ಕೂಲಲ್ಲಿ ನಿಮ್ ಮಕ್ಕಳು ಹೋಗುವ ಶಾಲೆಯಲ್ಲಿ ಇದ್ದಿದ್ರೆ ನಿಮ್ ಮನೆ ಮುಂದೆ ಈ ತರ ಇಟ್ಕೊತ ಇದ್ರೆ ನೀಡ್ಲೇ ತಗೊಂಡೆ ಸ್ಕೂಲ್ ಮುಂದೆ ಏನಾದ್ರು ಈ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಅಧ್ಯಕ್ಷರಿಗೆ ಈ ಮಾತು ಕೇಳ್ತೀನಿ ನಾನು ಬಂದಷ್ಟು ನೋವಾಯ್ತು ನನಗೆ ಆ ಮಕ್ಕಳು ನೀರಲ್ಲಿ ನಿಂತ ನೋವಾಯ್ತು ಇದನ್ನ ಜಲ್ಲಿ ಒಳಸೋ ಕಾರ್ಯಕ್ರಮ ನಿಮಗೆ ಮನಸ್ಸು ಗೊತ್ತಾಗಿಲ್ವಾ ನಿಮಗೆ ಅಟ್ಲೀಸ್ಟ್ ಒಂದು ಸ್ಕೂಲ್ಗೆ ಇದು ಮಣ್ಣು ಒಡಿಸ್ಬಿಟ್ಟು ಮಕ್ಕಳು ಹೋಗ್ಬೇಕಂತ ಗೊತ್ತಿಲ್ವಾ ಬಹುಶಃ ನಾನು ಒಂದು ಅರ್ಥ ಮಾಡ್ಕೊಳ್ಳಿ ಇವತ್ತು ನಾನು ಎಮ್ ಎಲ್ ಎ ಆಗಿದ್ದೀನಿ ಇವರು ಬಿ ಯು ಆಗಿದ್ದಾರೆ ನೀವೆಲ್ಲ ಇಲ್ಲಿದ್ದೀರಿ ಅಂತಂದ್ರೆ ಕನ್ನಡ ಶಾಲೆಯಿಂದ ಮಾತ್ರ ನಾನು ಕೂಡ ಕನ್ನಡ ಶಾಲೆ ನಾನು ಕೂಡ ವರ್ಷಕ್ಕೊಂದು ನನ್ನ ಶಾಲೆ ವಿಸಿಟ್ ಮಾಡ್ತೀನಿ ನನ್ನ ಶಾಲೆ ಎಲ್ಲರೂ ಮಾತಾಡ್ಕೊಂಬತ್ತೀರಿ ಯಾಕೆ ಯಾಕೆಂತಂದ್ರೆ ನಾನು ಯಾವತ್ತೂ ಬುಡ ಮರಿಬಾರದು ಕೊನೆ ಅಲ್ಲ ಬುಡ ಮರಿಬಾರ್ದು ಬುಡ್ದನೇ ಕೊನೆ ಬರೋದು ಆಯ್ತಲ್ವಾ ಬುಡ ಮರ್ತಿದೀವಿ ಅಂತಂದ್ರೆ ಅದು ನಮ್ಗೆ ಅರ್ಥ ಬರೋದಿಲ್ಲ ಇವತ್ತು ಇವತ್ತು ಯಾರೋ ಮಗು ವರ್ಷ ಹೇಳ್ತಿದ್ದಲ್ಲ ಇಲ್ಲಿಂದ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ ಇನ್ಸ್ಪೆಕ್ಟರ್ ಆಗಿದ್ದಾರೆ ಅವರಾಗಿದ್ದಾರೆ ಇವರಾಗಿದ್ದಾರೆ ಅವ್ರಿಗೆ ಕಣ್ಣಿಲ್ವಾಗೆ ವರ್ಷಕ್ಕೊಂದ್ಸರಿ ಬಂದು ಸ್ಕೂಲ್ ಬಂದು ನಮ್ಮೂರು ಸ್ಕೂಲ್ ಅಂತ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಳಕ್ ಆಗುದು ಯಾಕಂದ್ರೆ ಇದು ನಿಮ್ಮ ಮೂಲ ಇದು ಇವ್ ಇಲ್ಲಿಂದ ನಾವು ಸ್ಟಾರ್ಟ್ ಆಗಿದೆ ತಕ್ಷಣ ನೋಡಿದೆ ಆ ಗ್ರೀನರ್ ಎಲ್ಲ ಚೆನ್ನಾಗಿ ಇಟ್ಕೊಂಡಿದ್ದೀರಿ ಒಳಗಡೆ ಎಲ್ಲ ಇಟ್ಕೊಂಡಿದ್ದೀರಿ ಒಬ್ಬ ಶಾಲೆಗೆ ಏನ್ ಬೇಕೋ ಅದು ಅವೆಲ್ಲ ಸೇರಿ ಖಂಡಿತವಾಗ್ಲೂ ಅದು ಮಾಡ್ಬೇಕಾಗುತ್ತೆ ನಮ್ಮ ಸ್ವಾರ್ಥ ರಾಜಕಾರಣ ಇದು ಹುಟ್ಟಾಕೊಂಡು ಸ್ವಾರ್ಥ ರಾಜಕಾರಣ ಇವತ್ತು ಸ್ವಾರ್ಥ ರಾಜಕಾರಣ ಹೋಗ್ತೀವಿ ಇವತ್ತು ನಾವೆಲ್ಲ ಮೌಲ್ಯಗಳನ್ನು ಮರಿತೀವಿ ಎಲ್ಲ ಮೌಲ್ಯಗಳು ಮರಿತೀವಿ ನೀವು ಗೊತ್ತಿರ್ಬೋದು ಕಮರ್ಷಿಯಲ್ ಕಮರ್ಷಿಯಲ್ಲೇ ನೀನು ಹೋಗಿ ಯಾವುದೋ ಒಂದು ಕಾಲೇಜಲ್ಲಿ ನನ್ನ ಮಗು ಅಡ್ಮಿಷನ್ ಕೇಳುದು ನನಗೆ ಮುಳುಭಾಗದಿಂದ ಫೋನ್ ಮಾಡಿದ್ರು ಏನಂತಂದ್ರೆ ನನ್ನ ಮಗು ನೈಂಟಿ ಪರ್ಸೆಂಟ್ ತೆಗ್ದಾರೆ ಕಟ್ ಆಫ್ ನೈಂಟಿ ಸಿಕ್ಸ್ ಪರ್ಸೆಂಟ್ ಇದೆ ಅಂತ ನೈಂಟಿ ಸಿಕ್ಸ್ ಪರ್ಸೆಂಟ್ ಮಗು ನೀವೇ ಓದ್ಬೇಕಾ ಯಾವುದೋ ಕಾಲೇಜ್ ಅಡ್ಮಿಷನ್ಗೆ ಕೇಳಿದ್ರು ನನಗೆ ಕಟ್ಟಾಪ್ ಬಂದು ನೈಂಟಿ ಸಿಕ್ಸ್ ಪರ್ಸೆಂಟ್ ನನ್ನ ಮಗು ನೈಂಟಿ ಫೋರ್ ಪರ್ಸೆಂಟ್ ಇದು ಕೊಡ್ತಾರೆ ಏನು ಸೀಟ್ ಕೊಡ್ತಾ ಇಲ್ಲ ಅಂದ್ರೆ ಈ ಕಮರ್ಷಿಯಲ್ ಇರ್ತಕ್ಕಂಥ ಈ ಕಾಲೇಜುಗಳು ಸ್ಕೂಲುಗಳು ಯಾರ್ಯಾರು ಒಳ್ಳೆ ಒಳ್ಳೆಯವರು ಒಳ್ಳೆಯವರು ಚೆನ್ನಾಗಿ ಓದ್ತಾರೆ ಅವ್ರು ಮಾತ್ರ ಆಯ್ಕೆ ಮಾಡ್ಕೊಳ್ತಾರೆ ಹೇಳಿ ಅವ್ರಿಗೆ ಬಡವ್ರ ಮಕ್ಕಳು ಓದಿಸೋಕ್ಕೆ ತಾಕತ್ತಿಲ್ಲ ಹೌದ್ರೆ ಅವ್ರಿಗೆ ಓದೋಕ್ಕೆ ತಾಕತ್ತಿಲ್ಲ ಇವತ್ತು ಒಂದು ನಾನು ಇವತ್ತು ಒಂದು ಮಾತಾಡೋಕೆ ಇಷ್ಟಪಡ್ತೀನಿ ಯಾರು ಇವತ್ತು ಸರ್ಕಾರಿ ಶಾಲೆಗಳ ಮಕ್ಕಳು ಬರ್ತಾರೆ ಕಟ್ಟು ಕಡ ಬಡವ್ರ ಮಕ್ಕಳು ಇವತ್ತು ಶಾಲೆಗೆ ಬರ್ತಾವ್ರೆ ಬಹುಶಃ ನಾವೆಲ್ಲ ರಾಜಕಾರಣದಲ್ಲಿ ಇವತ್ತು ಶಾಸಕರಾಗಿ ನಾವೆಲ್ಲ ಇದೀವಿ ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಕ್ ಕೈಲಿ ಆಗ್ಲಿಲ್ಲ ಅವರಿಗೆ ಸೌಲಭ್ಯ ಕೊಡಕ್ಕೆ ಅಂದ್ರೆ ಈ ಸರ್ಕಾರ ಏನಕ್ಕೆ ಈ ಶಾಸಕರ ಏನಿಕೆ ನೀವೇನಿಕೆ ನಾವೇನಿಕೆ ಮತ್ತೆ ಈ ಶಾಲೆಗಳ ಇದು ಇವತ್ತು ವಿಧಾನಸೌಧದಲ್ಲಿ ಮಾತಾಡ್ತಾರೆ ನನ್ನ ಶಾಲೆಗಳನ್ನ ಉಳಿಸ್ಕೊಡಿ ನನ್ನ ಶಾಲೆಗಳನ್ನ ಉಳಿಸ್ಕೊಡಿ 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 ಅಂದ್ಬಿಟ್ಟು ಬಹುಶಃ ಸರ್ಕಾರಿ ಶಾಲೆಗಳನ್ನ ಉಳಿಸ್ಕೊಂಡು ನಮ್ಗೆ ಆಗ್ಲಿಲ್ಲ ಅಂತಂದ್ರೆ ನಾವು ಬದುಕೇನ್ ಪ್ರಯೋಜನ ಊರಿಗೊಂದು ಶಾಲೆ ಊರಿಗೊಂದು ಆಸ್ಪತ್ರೆ ಊರಿಗೊಂದು ಮೈದಾನ ಇಲ್ಲಾಂದ್ರೆ ನಾವ್ ಇಷ್ಟು ಇದ್ದೇನ್ ಪ್ರಯೋಜನ ನೀನು ಕಟ್ಕೊಂಡ್ ಪಂಚೆ ಮೀರು ಕಟ್ಕೊಂಡ್ ಪಂಚೆ ಮೀರು ಎಸ್ತಾರ ಪ್ಯಾಂಟು ನೀನ್ ಎಸ್ತಾನು ಪ್ಯಾಂಟು ಅಂದ್ರೂ ಮಗಲ್ಲೇಡ ಮೂಲ ಸೌಕರ್ಯಗಳ ಮೂಲ ಸೌಲಭ್ಯಗಳನ್ನ ಮಾಡಕ್ ಹೋಗಿ ಯುವತಿ ಆದ್ಮೇಲೆ ರಾಜಕಾರಣ ಏನ್ ಬೇಕು ಈ ಶಾಸಕರು ಏನ್ ಬೇಕು ಯಾವ ಉದ್ದೇಶದಿಂದ ಶಾಸಕರಾಗಿ ಬಂದಿದೀವಿ ಯಾವ ಉದ್ದೇಶದಿಂದ ಈ ಪಟ್ಟ ತಗೊಂಡ್ ಬಂದಿದ್ವಿ ಅದನ್ನ ಮಾಡಕ್ ಆಗಿಲ್ಲ ಅಂತಂದ್ರೆ ಈ ಸ್ವಾರ್ಥ ರಾಜಕಾರಣಕ್ಕೆ ನಾವು ಬಲಿ ಕೊಡ ಸ್ವಾರ್ಥ ರಾಜಕಾರಣ ಬಲಿ ಕೊಡ್ತಾ ಇದೀವಿ ದಯವಿಟ್ಟು ಎಲ್ಲ ಇಲ್ಲಿ ಇರ್ತಕ್ಕಂಥ ಎಲ್ಲ ಶಾಲೆ ಯಾರಾದ್ರೂ ಓದಿದಿರೋ ಸ್ಕೂಲ್ ಬಗ್ಗೆ ಗಮನ ಕೊಡಿ ಇವತ್ತು ನಾನು ವಿಶ್ವನಾಥ್ ನಮ್ಮ ಕನಸದ ವಿಶ್ವನಾಥ್ಗೆ ಹೇಳ್ತಿದ್ದೀನಿ ನಾನು ಈ ಶಾಲೆಗೆ ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಎಷ್ಟು ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ನಾಳೆ ಇನ್ನೊಂದು ನೀವು ಹೋಗಿ ಸ್ಟಾರ್ಟ್ ಮಾಡಿ ಒಂದು ರೂಮ್ ಕಟ್ಕೊಂತ ಎರಡು ರೂಮ್ ಕಟ್ಕೊಂತ ಶಾಲೆನ ರೆಡಿ ಮಾಡ್ಕೋ ಈ ಪಂಚಾಯತಿ ಇರ್ತಕ್ಕಂಥ ಗಣಸರ್ಗ್ತೀನಿ ಮಗೋಲ್ ಆಡೋಕಾದ ಈ ಪಂಚಾಯತಿ ಹೆಸರು ಬರಬೇಕು ಅಂತಂದ್ರೆ ಸ್ವಾಮ ರಾಜಕಾರಣ ಬಿಟ್ಟು ಫಸ್ಟ್ ಮೈದಾನ ಮಾಡ್ಕೊಡಿ ಫಸ್ಟ್ ಏನ್ ಮಾಡ್ಕೊಡಿ ಮೈದಾನ ಮಾಡ್ಕೊಡಿ ನೀ ಪಂಚಾಯತಿ ಬಾಡಿ ಚೆನ್ನಾಗಿರೋ ಉಪಾಧ್ಯಕ್ಷ ನಿಕ್ಷಕ ರಾಜಕೀಮ್ ಸಿ ಅದ್ ಕಾಡು ಈಡ್ ಸಿ ರಾಜಕೀಮ್ ಅಭಿವೃದ್ಧಿ ಎಲ್ಲಿ ಬಾಡ ಅಭಿವೃದ್ಧಿ ಇದೇ ಗೊತ್ತಲ್ ಅಭಿವೃದ್ಧಿ ಗೊತ್ತಿರ್ತಾನೆ ಅವನ ಪೀಡಿಯೋ ಬಂದಿಲ್ಲ ಇವತ್ತು ಒ ಬಂದಿಲ್ಲ ಇವತ್ತು ಪಿಡಿಒ ಬಂದರೆ ಸನ್ಮಾನ ಮಾಡ್ತಿದ್ದೆ ಅವನು ಒ ಬಂದಿದ್ರೆ ಅದಲ್ವಾ ಒ ಬಂದರೆ ಸನ್ಮಾನ ಮಾಡ್ತಿದ್ದೆ ಅತಿ ಸನ್ಮಾನ ಮಾಡ್ತಿದ್ದೆ ಇವತ್ತು ನಿನಗೂ ಜೋಗಲ್ ಕಾಸ್ಟ್ ನಿನಗೂ ಅಧಿಕಾರ ಕೊಟ್ಟ ರಮೇಶ್ ನನಗೂ ಅಧಿಕಾರ ಕೊಟ್ಟವ್ರೆ ಆತ್ಮಗೂ ಅಧಿಕಾರ ಕೊಟ್ಟು ಎಲ್ರಿಗೂ ಅಧಿಕಾರ ಕೊಟ್ಟವ್ರೆ ನಾನು ನೀನು ಸತ್ ಹೋಗ್ತೀಯಾ ನಾನು ಸತ್ ಹೋಗ್ತೀನಿ ಹೌದಾ ನಾವು ಕಿಸ್ತಿದ್ದೇನು ನೇನು ಪಯ್ಯಕ್ಕಿನ್ನ ಮುಂದೆ ನೀನು ಏನೇನು ಕಿಸ್ತಿದ್ದು ನಿಮ್ಮ ಪಂಚಾಯತ್ ಚೆನ್ನಾಗಿ ಇಟ್ಕೊಳ್ಳಿ ಇಸ್ಪೆಟ್ ರಾಜಕೀಯ ಇಸ್ಪಟ್ಟನಾ ಮುಗುಷ ఓట్లు అయిన గెలిచిన అయిపోయినావు నీకు అధికారం ఇచ్చిన నాకు అధికారం నా నన్నేమన్నా చేద్దాం దాంట్లో ఇప్పుడు రాజకీయం చేసుకొని వాడు కాంగ్రెస్ అంట ఇప్పుడు జేడీఎస్ అంట ఈ బిడ్లు బలిసుకొని ఎంత చేయద్దంట మనం చేయద్దు చేయదొద్దు ఇంక్లూడ్ నేను చేరుకుని చెప్తాను నేను దయవిట్టు నేను పంచాయతీకి ఒళ్ హెస్ బంత ఎమ్మెల్యే పంచాయతీకి ఒళ్ హరబందే సర్కారీ శళసి సర్కార శాలే అర్థం తిమ్గే ಸೊ ದಯವಿಟ್ಟು ಎಂಬತ್ತೈದು ಜನ ಮಕ್ಕಳು ಇದ್ದಾರೆ ಇಲ್ಲಿಂದ ಬಿಸಿ ಊಟ ಕೊಡ್ತಾ ಇದೀವಿ ಸಮೋಸ್ರ ಕೊಡ್ತಾ ಇದ್ದೀವಿ ಒಳ್ಳೆ ಬಟ್ಟೆ ಕೊಡ್ತಾ ಇದ್ದೀವಿ ನಿಮ್ಮ ಪಂಚಾಯತಿ ಕಡೆಯಿಂದ ಒಳ್ಳೆ ಬಿಲ್ಡಿಂಗ್ ಮತ್ತು ಮೈದಾನ ಕೊಟ್ಟರೆ ನನ್ನ ನನ್ನ ಪ್ರಾದೇಶಿಕ ಅಭಿವೃದ್ಧಿ ನಾಳೆ ನಿಮ್ಗೆ ಲೆಟರ್ ಕೊಡ್ತೀನಿ ಬಿಲ್ಡಿಂಗ್ ಕಟ್ಟು ಆಯ್ತಲ್ವಾ ನಿಮ್ಮ ಪಂಚಾಯಿತಿಯಿಂದ ನಾಳೆ ಕೂತ್ಕೊಂಡು ನಾಳೆ ಕೂತ್ಕೊಂಡು ಪಂಚಾಯತಿ ಎಲ್ಲ ಮೀಟಿಂಗ್ ಮಾಡಿ ಫಸ್ಟ್ ಅದನ್ನ ಮೈದಾನನ ರೆಡಿ ಮಾಡ್ಕೊಂಡು ಜವಾಬ್ದಾರಿ ನಿಮ್ದು ಮೈದಾನ ರೆಡಿ ಮಾಡ್ಕೊಂಡು ಜವಾಬ್ದಾರಿ ನಿಮ್ದು ಇಂಥ ಕಾರ್ಯಕ್ರಮವನ್ನು ನಾನು ಖಂಡಿತ ನಾನು ಬಿ ಅವ್ರಿಗೆ ಹೇಳಿದೆ ನನ್ನ ತುಂಬ ಕೆಲಸ ಇದೆ ನೀವು ಸರಿಪಡಿಸ್ಕೊಳ್ಳಿ ಮಾಡ್ಕೊಳ್ಳಿ ಅಂತಂದೆ ಬಹುಶಃ ಬಹುಶಃ ನಾನು ಎಲ್ಲ ಒಂದು ಏನದಂದ್ರೆ ಎಲ್ಲ ನನ್ನ ಈ ನಮ್ಮ ಬಿವರು ಒಂದು ಹೇಳ್ದು ವಿದ್ಯಾವಂತರು ಪ್ರಜ್ಞಾವಂತರು ಮೌಲ್ಯಗಳು ಗೊತ್ತಿರ್ತಕ್ಕಂಥ ವ್ಯಕ್ತಿ ಬಹುಶಃ ನಿಮ್ಮನ್ನ ಬಿಟ್ಟು ಇಲ್ಲಿಂದ ಹೋದ್ಮೇಲೆ ನಿಮ್ಮ ಮೌಲ್ಯಗಳಿಲ್ಲ ಕೆಲಸ ಆಗ್ಬೇಕು ಮೌಲ್ಯಗಳು ಕೆಲಸ ಆಗಬೇಕು ಸರ್ ನಾನು ಒಂದು ಹೇಳ್ತೀನಿ ಸರ್ ನಾವು ಎಲ್ಲ ಜನ ಹೋಗ್ಬಿಡ್ತೀವಿ ಸರ್ ಇಲ್ಲಿಂದ ಒಟ್ ನಾವು ಬಿಟ್ಟು ಹೋಗೋದು ಮೌಲ್ಯಗಳಿದಾವಲ್ಲ ಮೌಲ್ಯಗಳು ನಮ್ಮ ವ್ಯಕ್ತಿತ್ವ ಇದೆಯಲ್ಲ ಅದು ಕೆಲಸ ಮಾಡ್ಬೇಕು ಸರ್ ಇಂಥ ಚಿನ್ನದ ಮಕ್ಕಳು ಎಷ್ಟು ಸೊಗಸಾಗಿದೆ ಸ್ಕೂಲು ದಯವಿಟ್ಟು ಈ ಕನಸಂದ್ರ ಸ್ಕೂಲನ್ನು ಉಳಿಸ್ಕೊಳ್ಳಿ ಈ ತರ ಕನಸಂದ್ರಂಥ ಸ್ಕೂಲ್ಸ್ ಸಾವಿರ ನೂರಾರು ಸ್ಕೂಲ್ಸ್ ಇದೆ ನಾವೆಲ್ಲ ಉಳಿಸ್ಕೊಳ್ಳೋಣ ನಾವು ಆಂಧ್ರ ಗಡಿರು ಆಂಧ್ರ ಗಡಿಭಾಗ್ದವ್ರು ಇವ್ರ ಕಾಟ ನಮ್ಮ ಕೈ ತಡಕ್ಕೆ ಇಲ್ಲ ಆಂಧ್ರ ಕಾಟ ತಡೆಯಕ್ಕೆ ಆಗ್ತಾ ಇಲ್ಲ ಯಾಕೆಂದ್ರೆ ಸರ್ಕಾರಿ ಶಾಲೆಗೆ ಮಕ್ಕಳು ಯಾರು ಬರ್ತಾರೋ ಪ್ರತಿ ಮಕ್ಕಳಿಗೆ ಹದಿನೈದು ಸಾವಿರ ತಿಂಗಳಿಗೆ ಸಾರಿ ವರ್ಷಕ್ಕೆ ವರ್ಷಕ್ಕೆ ಹದಿನೈದು ಸಾವಿರ ನಮ್ಮಲ್ಲಿ ಏನು ಕೊಡ್ತಾ ಇದೀವಿ ಒಂದು ಮೊಟ್ಟೆ ಬಿಟ್ಟರೆ ಏನು ಕೊಡ್ತಾ ಇದೀವಿ ನಾವು ನಾವೇನು ಕೊಡ್ತಾ ಇಲ್ಲ ಟಪ್ ಕಂಡೀಷನ್ ಅಲ್ಲಿ ಇಂಥ ಶಾಲೆಗಳು ಉಳಿಸ್ಕೊಂಡಿದೀವಿ ಅಂತಂದ್ರೆ ನಾವೆಲ್ಲ ನಾಗರಿಕರು ಈ ಮುಳಬಾಗ ತಾಲೂಕು ಎಲ್ಲಾ ನಾಗರಿಕರು ನಾವೆಲ್ಲ ಸೇರಿ ಸರ್ಕಾರಿ ಶಾಲೆಗಳನ್ನ ಉಳಿಸ್ಕೊಬೇಕು ಉಳಿಸ್ಕೊಂಡ್ರೆ ಈ ಒಂದು ಕಾರ್ಯಕ್ರಮ ಕರೆದು ಈ ಒಂದು ಈ ಒಂದು ಮಕ್ಕಳಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಮಾಡಿದಿರಿ ಈ ಶಾಲೆಯ ಪ್ರಾಧ್ಯಾಪಕರಿಗೂ ಮತ್ತು ಅಧ್ಯಕ್ಷ ಆಗಿರ್ತಕ್ಕಂಥ ಗೋವಿಂದ ಗೌಡ್ರಿಗೂ ಸಾರಿ ಎಚ್ ಎಂ ಆಗಿರ್ತಕ್ಕ ಗೋಂದ ಗೌಡ್ರಿಗೂ ಎಲ್ಲ ಪ್ರಾಧ್ಯಾಪಕರು ನಿಮ್ಮಲ್ಲೇ ಒಗ್ಗಟ್ಟಿದ್ರೆ ಮಾತ್ರ ನಿಮ್ಮಲ್ಲಿ ಮಕ್ಕಳನ್ನ ಬೆಳೆಸ್ಬೇಕಂತ ಉದ್ದೇಶ ಇದ್ರೆ ಮಾತ್ರ ಆ ಉದ್ದಾರ ಆಗ್ತವೆ ಅಲ್ಲ ಸ್ಟಾಫ್ ಎಲ್ಲ ಆರಾಮಾಗಿರಿ ನಮ್ಮ ಮಕ್ಕಳು ಮಾತ್ರ ಗೌರ್ಮೆಂಟ್ ಶಾಲೆ ಕೆಲ್ಸ ಬೇಡ ಓಕೆನಾ ಎಲ್ಲಿ ಸರ್ಕಾರ ಕಾನೂನು ತರ್ಬೇಕು ಏನ್ ತರಬೇಕು ಅಂತಂದ್ರೆ ಯಾರ ಮಕ್ಕಳು ಟೀಚರ್ ಮಕ್ಕಳು ಅದೇ ಸ್ಕೂಲ್ ಬರ್ಬೇಕಂತ ಬರುತ್ತೋ ಆ ಸ್ಕೂಲ್ ತುಂಬಾ ಉದ್ದಾರ ಆಗ್ತದೆ ತುಂಬಾ ಉದ್ದಾರ ಆಗ್ತದೆ ಬಿಟ್ಲು ಮಾತ್ರ ಅಮ್ರ ಜ್ಯೋತಿ ನಾನ್ ಜ್ಯೋತಿ ಕನ್ನ ಈ ಶಾಲೆ ಆಯ್ತಲ್ವ ಇದನ್ನ ಯಾವ ನಾವು ಇನ್ಕ್ಲೂಡಿಂಗ್ ನಮ್ ಇದು ನಮ್ಗೂ ಸೇರಿ ಮಾಡ್ಬೇಕು ಇದನ್ನ ಮಾಡ್ತಾರ ಬೇಸ್ ಮಟ್ಟಿಂದ ನಾವು ತಯಾರಾಗ್ಬೋದು ಮಟ್ಟ ತಯಾರಾಗೋದು ನಾನು ಮುರಾಜಿ ಸ್ಕೂಲ್ ಬಗ್ಗೆ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ ಇವತ್ತು ಕರ್ನಾಟಕದಲ್ಲಿ ಟಾಪ್ ಎಲ್ಲಾದ್ರೂ ಚೆನ್ನಾಗಿ ಓದ್ತಿದ್ರಂತ ಮುರಾಜಿಸ ಮಕ್ಕಳು ಟಾಪಲ್ಲಿ ಟಾಪಲ್ಲಿ ಓದ್ತಿದ್ರು ಕರ್ನಾಟಕದಲ್ಲಿ ಅಯ್ಯಷ್ಟು ಆರ್ನೂರ ಇಪ್ಪತ್ತೈದು ಆರ್ನೂರ ಇಪ್ಪತ್ತೈದು ಬಂದಿರೋದು ಮುರಾಜಿ ಮಕ್ಳು ಅದಲ್ವಾ ನಾವು ಸರ್ಕಾರ ಖಾಸಗಿ ಶಾಲೆ ಸರ್ಕಾರಿ ಶಾಲೆ ನಾವು ಕಡಿಮೆ ಇದೀವಿ ನಾನು ಅದಕ್ಕೆ ಪ್ರತಿ ನಾವು ಇಂಡಿಪೆಂಡೆನ್ಸ್ ಡೇ ರಿಪಬ್ಲಿಕ್ ಡೇಸ ನಮ್ಮ ಡ್ಯಾನ್ಸ್ ಆಡಿಸೋದು ಅವರಿಗೆ ಪ್ರಶಸ್ತಿ ಕೊಡೋದು ಯಾಕಂದ್ರೆ ಮುಂದೆ ಮುಂದೆ ಬರಲಿ ಬರಲಿ ಅಂತ ನಾನು ಖಾಸಗಿ ಶಾಲೆ ಮಕ್ಕಳಿಗೆ ಪ್ರೈಸ್ ಕೊಡಲ್ಲ ಸರ್ಕಾರಿ ಶಾಲೆ ಓದೋರಿಗೆ ಲ್ಯಾಪ್ಟಾಪ್ ಕೊಡೋದು ಯಾಕಂದ್ರೆ ಉತ್ತೇಜ ಮುಂದೆ ಬರಲಿ ಮುಂದೆ ಬರಲಿ ಮುಂದೆ ಬರಲಿ ಅಂತ ಹೇಳ್ತಾ ಖಂಡಿತವಾಗ್ಲು ಮುಂದಿನ ದಿವಸ ಕೂಡ ನಮ್ಮ ಏನು ಬಿ ಅವರು ಬಂದಿದ್ದಾರೆ ಒಳ್ಳೆ ಬಂದಿದ್ದಾರೆ ಅವ್ರಿಗೂ ಒಂದು ವಿಷನ್ ಇದೆ ಕನಸಿದೆ ಏನೋ ಮಾಡ್ಬೇಕಂತ ಖಾತರ ಇದೆ ಖಂಡಿತವಾಗಿ ನಾನು ಯಾವಾಗ ಸಪೋರ್ಟ್ ಮಾಡ್ತೀನಿ ಟೀಚರ್ ಜೊತೆ ಯಾವಾಗ ಇರ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಅವಕಾಶ ಒಂದು ಮಾಡಬೇಕು ತಮ್ಮೆಲ್ಲರಿಗೂ ಒಂದಷ್ಟು ಮುಗಿಸ್ತೀನಿ ಸ್ವೀಕರಿಸ್ತಾ ಇದ್ದಾರೆ ಈ ಶಾಲೆಗೆ ಬೇಕಾಗಿರುವಂತಹ ಸೌಲಭ್ಯಗಳ ಬಗ್ಗೆ ಶಾಲೆಯಲ್ಲಿ Thank you.